ಕರಾವಳಿ ಅಂದರೆ ಖಾಲಿ ಮೀನು ಸಾರು, ಕೋಳಿ ಸಾರಿಗೆ ಅಷ್ಟೇ ಫೇಮಸ್ ಅಲ್ಲ, ತರಕಾರಿ ಸೊಪ್ಪುಗಳನ್ನು ಕೂಡ ಯಥೇಚ್ಛವಾಗಿ ಬಳಸುತ್ತರು. ಇದ್ಯಾವ ಸೊಪ್ಪು ಅನ್ಕೊಂಡ್ರಾ? ಇದು ಪಾಲಕ್ ಸೊಪ್ಪು. ಪಾಲಕ್ನಲ್ಲಿ ನಮ್ಮ ದೇಹಕ್ಕೆ ಬೇಕಾಗುವಂಥ ವಿಟಮಿನ್ಸ್ ಮತ್ತು ಕ್ಯಾಲ್ಶಿಯಂ ಹಾಗೂ ಕಬ್ಬಿಣಾಂಶ ಹೆಚ್ಚಾಗಿರ್ತದೆ. ಪಾಲಕ್ ಕೂಡ ಮಕ್ಕಳ ಬೆಳವಣಿಗೆಗೆ ತುಂಬಾ ಹೆಲ್ಪ್ ಆಗ್ತದೆ. ಡಯಟ್ ಮಾಡೋರ್ಗಂತೂ ಹೇಳುವುದೇ ಬೇಡ. ಇವತ್ತು ನಾನು ಪಾಲಕ್ ದಾಲ್ ಮಾಡೋದು ಹೇಗೆ ಅಂತ ಹೇಳ್ತೆ. ಇದನ್ನ ಮಾಡೋಕ್ಕೆ ಜಾಸ್ತಿ ಟೈಮ್ ಕೂಡ ಬೇಡ, ಒಂದು 10 ನಿಮಿಷದಲ್ಲೇ ಕುಕ್ಕರಲ್ಲೇ ಪಟ್ಟ ಮಾಡ್ಕೊಳ್ಬೋದು. ಎಲ್ಲರೂ ಹೆಂಗಿದ್ರಿ? ನಾನು Chaitra Mohan. Welcome to Chaitra's Prapancha. Palak dal ಮಾಡೋಕ್ಕೆ 2 ಕಟ್ಟು ಪಾಲಕ್ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಈರುಳ್ಳಿ 2, ಟೊಮ್ಯಾಟೊ 4, ಹಸಿಮೆಣಸು 5, ಬೆಳ್ಳುಳ್ಳಿ 1 ಉಂಡೆ ತಗೊಂಡಿದ್ದೆ. ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ 1 ಕಪ್ ತೊಗರಿಬೇಳೆನ ನೆನೆಸಿಟ್ಕೊಂಡಿದ್ದೆ. ಈಗ ಕುಕ್ಕರ್ಗೆ ನೆನೆಸಿಟ್ಟಿರುವಂಥ ಬೇಳೆ ಹಾಕಳ್ವ. ಇದಕ್ಕೆ ನಾವು ಕಟ್ ಮಾಡಿ ಇಟ್ಟಿರುವಂಥ ಹಸಿಮೆಣಸನ್ನು ಹಾಕಳ್ವ. ಜೊತೆಗೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಹಾಗೆ ಕಟ್ ಮಾಡಿ ಇಟ್ಟಿರುವಂಥ ಪಾಲಕ್ ಸೊಪ್ಪನ್ನು ಹಾಕಳ್ವ. ಇದಕ್ಕೆ ಅರಿಶಿನ ಹಾಕಳ್ವ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಳ್ವ. ಹಾಗೆ ಈಗ ಸೊಪ್ಪು ಮತ್ತು ಬೇಳೆ ಬೇಯುವಷ್ಟು ನೀರು ಹಾಕೊಳ್ತಿದ್ದೆ. ನಾನಿಲ್ಲಿ ಸೊಪ್ಪು ಮುಳುಗುವಷ್ಟು ನೀರು ಹಾಕೊಂಡಿದ್ದೆ, ಸಾರಿಗೆ ಎಷ್ಟು ಬೇಕೋ ಕಂಡು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಜಿಲ್ ತೆಗ್ಸಿದ್ರೆ ಸಾಕು. ಬೇಳೆ ಸೊಪ್ಪು ಸರಿಯಾಗಿ ಬೆಂದದೆ ನೋಡಿ. ಈಗ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ವ. ಇದಕ್ಕೆ ನಾನು ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ತಿದ್ದೆ. ಹಾಗೆ ಸಾರಿಗೆ ಒಂದು ಒಗ್ಗರಣೆ ಕೊಟ್ಕೊಳ್ವ. ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳಿ.
ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಳ್ವ.
ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ ಚಿಟಪಟ ಅಂತಿದ್ದ ಹಾಗೆ ಬೆಳ್ಳುಳ್ಳಿ ಹಾಕಳ್ವ. ಹಾಗೆ 2 ಒಣಮೆಣಸು, ಒಂದು ಗರಿ ಕರಿಬೇವು ಹಾಕಳ್ವ.
ಒಗ್ಗರಣೆ ಘಮ ಬರ್ತಿದ್ದಾಗೆ ಸ್ಮ್ಯಾಶ್ ಮಾಡಿಟ್ಟಿರುವಂಥ ಬೇಳೆ ಹಾಕಲ್ವ. ನಿಮಗೆ ಸಾರು ಯಾವ ಹದದಲ್ಲಿ ಬೇಕೋ ಆ ಹದದಲ್ಲಿ ನೀವು ನೀರು ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 3 ನಿಮಿಷ ಕುದಿಸ್ಕೊಳ್ಳಿ. ಸಾರಿಗೆ ಚೆನ್ನಾಗಿ ಕುದ್ದದೆ. ನಮ್ಮ ಕರಾವಳಿ ಸೈಡ್ ಎಷ್ಟೇ ಸಾರು ಮಾಡಿದ್ರೂ ಮೀನು ಜೊತೆಗಿಲ್ಲ ಅಂದರೆ ಊಟ ಸಂಪೂರ್ಣ ಆಗೋದಿಲ್ಲ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೆ. Thank you for watching.